ಅಚ್ಯುತಾನಂತ ಶ್ರೀಹರಿಯನ್ನ ಕಾಯೋ, ಸಚ್ಚಿದಾನಂದ ಸರ್ವೇಶ್ವರನೆ ಕಾಯೋ, ಭಕ್ತವತ್ಸಲನೆ ಭವಭಂಜನನೆ ಕಾಯೋ, ಕಷ್ಟಪಡುತ್ತೇನೆ ಕರುಣಿಸಿ ಕರುಣಿ ಕಾಯೋ ನಾರಾಯಣ ಕೃಷ್ಣ. ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳ ಇಂಬಿಟ್ಟು ಸಲಹೋ ಜಗದೀಶ್ವರನೆ ಕಾಯೋ, ಜಂಗಮ ಸ್ಥಾವರಗಳೊಳಗೆ ಪರಿಪೂರ್ಣ ಎಂಬಂಥ ನೀಯನ್ನ ಬಂಧನವ ಬಿಡಿಸೋ ನಾರಾಯಣ ಕೃಷ್ಣ. ಈರೇಳು ಭುವನವನು ಹೃದಯದೊಳಗಿಟ್ಟೆ, ಕಾದುಕೋ ಎಂದು ಗಜರಾಜ ಮೊರೆಯಿಟ್ಟ. ಆಹಾರ ನಿದ್ರೆಯಿಲ್ಲದೆ ಸಾವಿರ ವರುಷ ಬಹಳ ನೊಂದೆನೋ ಸ್ವಾಮಿ ಕಾಯೋ ಬಾಯೆಂದ ನಾರಾಯಣ ಕೃಷ್ಣ. ವೇದಗಳ ಕದ್ದು ಕೊಂಡೊಯ್ದ ದಾನವನ ಸಾಧಿಸಿದೆ ಭೇದಿಸಿದೆ ಅವನ ಛೇದಿಸಿದೆ. ಆದಿ ನಿಗಮವ ತಂದು ಕಮಲ ಜನಿಗಿತ್ತೆ, ವೇದಾಂತ ವೇದ್ಯ ಮತ್ಸ್ಯವತಾರ ಶರಣು ನಾರಾಯಣ ಕೃಷ್ಣ. ಸುರಾಸುರರು ಪಾಲ್ಗಡಲ ಮಥಿಸುತ್ತಿರಲು ಮುರವೈರಿ ಹಾಸಿಗೆಯ ಹುರಿ ಮಾಡಿಕೊಂಡು ಭರದಿ ಮಂದರ ಗಿರಿಯು ಇಳಿಯುತ್ತಿರೆ ಬಂದು ಗಿರಿಯನೆತ್ತಿದ ಕೂರ್ಮ ಹರಿ ನಿನಗೆ ಶರಣು ನಾರಾಯಣ ಕೃಷ್ಣ. ಸುರುಳಿಸುತ್ತಿದ ಭೂಮಿ ದಾಡೆಯಲಿ ತಂದೆ, ಧುರುಳ ಹಿರಣ್ಯಾಕ್ಷಕನ ಬೇಗದಲ್ಲಿ ಕೊಂದೆ. ಧರಣಿ ದೇವಿಯನು ಸದಮಲದೊಳು ಗೆದ್ದೆ, ವರಹಾವತಾರ ಶ್ರೀ ಹರಿ ನಿನಗೆ ಶರಣು ನಾರಾಯಣ ಕೃಷ್ಣ. ಬಾಲಕನು ಕರೆಯಲಿಕ್ಕೆ ಕಂಬದಲ್ಲಿ ಬಂದೆ, ಸೀಳಿ ರಕ್ಕಸನ ಕರುಳಿನ ಮಾಲೆ ಹಾಕಿದೆ. ಶೀಲ ಪ್ರಹ್ಲಾದನಿಗೆ ಅಭಯವನು ಇತ್ತೆ, ಶ್ರೀಲಕ್ಷ್ಮಿ ಒಡನಿದ್ದ ನರಸಿಂಹ ಶರಣು ನಾರಾಯಣ ಕೃಷ್ಣ.
ಬಲಿಯ ದಾನವ ಬೇಡಿ ಬ್ರಹ್ಮಚಾರಿಯಾಗಿ ನೆಲವನೆಲ್ಲವ ಮೂರು ಹಡಿ ಮಾಡಿ ಅಳೆದೆ. ಅಳೆದ ಪಾದದಲ್ಲಿ ಭಾಗೀರಥಿಯ ತಂದೆ. ಚಲುವ ವಾಮನ ಮೂರ್ತಿ ತ್ರಿವಿಕ್ರಮನೆ ಶರಣು ನಾರಾಯಣ ಕೃಷ್ಣ. ದುಷ್ಟ ಕ್ಷತ್ರಿಯರು ಪರ ಕುಲವ ಸಂಹರಿಸಿ ರಕ್ತದಲ್ಲಿ ಸ್ನಾನ ತರ್ಪಣವ ನೀ ಕೊಟ್ಟೆ. ಮತ್ತೆ ವೇದಾಂತ ಶಾಸ್ತ್ರಗಳ ನೆರೆ ಓದಿ ವಿಪ್ರಭಾರ್ಗವ ರಾಮ ಹರಿ ನಿನಗೆ ಶರಣು ನಾರಾಯಣ ಕೃಷ್ಣ. ಹರನ ಬಿಲ್ಲನೆ ಮುರಿದು ಧರಣಿ ಜಯ ತಂದೆ. ದುರುಳ ರಾವಣನ್ ಹತ್ತು ಶಿರಗಳ ತರಿದೆ. ವರವಿಭೀಷಣ ಗವನ ರಾಜ್ಯಗಳ ನಿತ್ತೆ. ಶರಣ ರಕ್ಷಕ ಸೀತಾಪತಿ ರಾಮ ಶರಣು ನಾರಾಯಣ ಕೃಷ್ಣ.